ಪ್ರಥಮ ವರ್ಷದ ಕೋಕೇರಿ ಪ್ರೀಮಿಯರ್ ಲೀಗ್ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾಟಕ್ಕೆ ಚೆಯ್ಯಂಡಾಣೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ವರ್ಣರಂಜಿತ ಚಾಲನೆ ಸಿಕ್ಕಿದೆ. ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿಕಾವೇರಮ್ಮ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕೊಡವ ಕೌಟುಂಬಿಕ ಹಾಕಿ ಪಂದ್ಯಾವಳಿಯಂತೆ ಕೋಕೇರಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಸಹ ನಿರಂತರವಾಗಿ ನಡೆಯಲಿ ಎಂದು ಆಶಿಸಿದರು.
ಇದು ಕೋಕೇರಿ ಕೆಪಿಎಲ್ ಪ್ರೀಮಿಯರ್ ಲೀಗ್ ಆರಂಭಗೊಂಡಿದ್ದು, ಎಲ್ಲರಿಗೂ, ಎಲ್ಲ ಕ್ರೀಡಾಪಟುಗಳಿಗೂ ಕೋಕೇರಿ ಗ್ರಾಮದ ಪರವಾಗಿ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ ಹಾಗೂ ಎಲ್ಲ ಆಟಗಾರರಿಗೂ ಶುಭವನ್ನು ಕೋರ್ತಾ ಇದ್ದೇನೆ. ಹಾಕಿ ಆಟವು ಹೇಗೆ ನರೇಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕನ್ನಡದಲ್ಲಿ ಆರಂಭಗೊಂಡು ಈಗ 25ನೇ ವರ್ಷ ದಲ್ಲಿ ನಡೀತಾ ಇದೆ ಮುದ್ದಂಡ ಹಾಕಿ ಕಪ್ ಅಂತ. ಹಾಗೆ ನಮ್ಮ ಕೋಕೇರಿಯಲ್ಲಿ ಆರಂಭಗೊಂಡ ಈ KPL ಪ್ರೀಮಿಯರ್ ಲೀಗ್ ಕ್ರಿಕೆಟ್ tournament 3-4 ವರ್ಷಗಳಿಗೆ ನಿಲ್ಲದೆ 7-8 ವರ್ಷಗಳು ಸತತವಾಗಿ ನಡೆದು ಕೋಕೇರಿ ಊರಿನ ಹೆಸರು ಮುಂದೆ ಬರಲಿ ಅಂತೇಳಿ ಆಶಿಸ್ತೇನೆ. ನನಗೆ ಒಂದು ಸೌಭಾಗ್ಯ ಅಂತ ಹೇಳ್ಬೋದು, ಮೊದಲನೇ ಪಂದ್ಯವನ್ನು ಉದ್ಘಾಟಿಸಲು ನನಗೆ ಹೇಳಿರುತ್ತಾರೆ. ಆದ್ದರಿಂದ ಅವರುಗಳಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಸಮಾಜ ಸೇವಕರು ಹಾಗೂ ನರಿಯಂದಡ ಕೇಂದ್ರ ಪ್ರೌಢಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷ ಚೇನಂಡ ಗಿರೀಶ್ ಪೂಣಚ್ಚ ಬ್ಯಾಟ್ ಬೀಸುವ ಮೂಲಕ ಪಂದ್ಯಾವಳಿಯನ್ನು ಉದ್ಘಾಟಿಸಿ ಶುಭ ಕೋರಿದರು.
ಮೊದಲನೇದಾಗಿ ಪ್ರಾರಂಭವಾಗಿರ್ತದೆ. ಇಲ್ಲಿ ಎಂಟು ತಂಡಗಳು ಈಗ ಭಾಗವಹಿಸ್ತಾ ಇವೆ. ಬಂದಿರುವ ಎಲ್ಲ ಕ್ರೀಡಾಪಟುಗಳಿಗೂ, ಎಲ್ಲ ತಂಡದವರಿಗೂ ಕೆಪಿಎಲ್ನ ಪರವಾಗಿ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಊರಿನ ಪರವಾಗಿ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ, ಹಾಗೆ ಶುಭವನ್ನು ಕೋರ್ತೇನೆ. ಈ ಮ್ಯಾಚು ಯಾವಾಗಲೂ ಪ್ರತಿ ವರ್ಷವೂ ಇದೇ ರೀತಿ ನಡೆಯಲಿ. ಅವರು ಹೇಳಿದಾಗೆ ಕಂಟಿನ್ಯೂಷನ್ ಆಗ್ತಾ ಇರಲಿ, ಟೀಮ್ಗಳು ಹೆಚ್ಚಾಗಿ ಬರಲಿ, ಎಲ್ಲರಿಗೂ ಶುಭವಾಗಲಿ ಎಂದು ಭಾವಿಸುತ್ತಾ ನನ್ನ ಈ ಮಾತು.
ಈ ಸಂದರ್ಭ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ, ಸದಸ್ಯೆ ಬಿಎಸ್ ಪುಷ್ಪ, ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಪ್ರೇಮ ಕುಮಾರಿ, ಕೋಕೇರಿ ಪ್ರೀಮಿಯರ್ ಲೀಗ್ ಅಧ್ಯಕ್ಷ ಚೇನಂಡ ರೋಷನ್ ಚಂಗಪ್ಪ, ಉಪಾಧ್ಯಕ್ಷ ಪೆಮ್ಮಂಡ ನಾಚಪ್ಪ, ಕೋಶಾಧಿಕಾರಿ ದಕ್ಷತ್ ಸುಬ್ಬಯ್ಯ, ಪೊನ್ನಚಂಡ ಕಾಳಪ್ಪ, ಕೆಪಿಎಲ್ ಆಡಳಿತ ಮಂಡಳಿ ಪದಾಧಿಕಾರಿಗಳು, ಗ್ರಾಮಸ್ಥರು ಇದ್ದರು. ಲೀಗ್ ಮಾದರಿಯ ಪಂದ್ಯಾಟದಲ್ಲಿ ಬಲಿಷ್ಠ ಎಂಟು ತಂಡಗಳು ಸೆಣಸಾಡಲಿದ್ದು, ಏಪ್ರಿಲ್ 6ರ ಭಾನುವಾರ ಫೈನಲ್ ಪಂದ್ಯಾಟ ನಡೆಯಲಿದೆ.